ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. So ಈ ವ್ಲಾಗ್ ಬಂದು 4 ಡೇಸ್ ಆಫ್ ವ್ಲಾಗ್, ಅಂದರೆ 4 ದಿನ ವ್ಲಾಗ್ ಒಂದರಲ್ಲೇ ಇರುತ್ತೆ. ಯಾಕೆ ಅಂದರೆ ಇದು complete day 1, day 2, day 3 and day 4 ಅನಿಸುತ್ತೆ. ಸೊ ಕಂಪ್ಲೀಟ್ ಹೊಸ್ಕೆ ಹಾಕಿರೋಂಥ ವ್ಲಾಗ್ ಇದರಲ್ಲೇ ಇರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನಮ್ಮ ಬ್ಲೂಬಿ ಬರ್ಡೇ. ಸೊ ಬ್ಲೂಬಿ ಬರ್ಡೇ ದಿನವೇ ನಮ್ಮದು ಇಲ್ಲಿ ಹೊಸ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ನಾವು ಈ ವರ್ಷ ಯಾವುದೇ ತರಹ ಗ್ರ್ಯಾಂಡಾಗಿ ಏನೂ ಸೆಲೆಬ್ರೇಟ್ ಮಾಡಲಿಲ್ಲ. ಜಸ್ಟ್ ಅಲ್ಲಿ ಮನೇಲಿ ಯೂಶ್ವಲಿ ಕೇಕ್ ಕಟ್ ಮಾಡ್ದಂಗೆ ಮಾಡಿ ಇಲ್ಲಿ ಬಂದು ಮತ್ತೆ ನಮ್ಮ ಮನೇಲಿ ಅವ್ರ ಫೇವ್ರೆಟ್ ಕಾರ್ಟೂನ್ ಬಂದು ಕೇಕ್ನ ನಾವು ಕಟ್ ಮಾಡಿದ್ವಿ. ಶರೀಫ್ ಲ್ಯಾಬಡೋರ್ದು ಥೀಮ್ ತೊಗೊಂಡು ಅವಳಿಗೆ ಅದೇ ಕೇಕ್ ಬೇಕಿತ್ತು. ಸೊ ಅದಕ್ಕೆ ಅವ್ರಿಗೆ ಇಷ್ಟ ಆಗುವಂತಹ ಕೇಕ್ನೇ ನಾವು ಆರ್ಡ್ರ್ ಮಾಡಿ ಸೊ ಮನೇಲಿ ಅದನ್ನೇ ಕೇಕ್ ಕಟ್ ಮಾಡಿಸಿದ್ದಾರೆ. ಅದ್ರ ಜೊತೆಗೆ ಇವತ್ತು ಫಸ್ಟ್ ಡೇ ಹೊಸ್ಕೆ ಕೂಡ ಹಾಕಿದ್ರು. ಬಟ್ ನಾನು ನಮ್ಮ ಮನೆಯಿಂದ ಬರೋಷ್ಟರೊಳಗೆ ಸೊ ಹೊಸ್ಕೆ ಎಲ್ಲ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಅದು ಯಾವುದು ವಿಡಿಯೋ ನಾನು ಹಾಕಲಿಲ್ಲ. ಈಗ ಜಸ್ಟ್ ಅವ್ರ ಸೆಲೆಬ್ರೇಷನ್ ವಿಡಿಯೋ ನಾನು ಹಾಕ್ತಿದ್ದೀನಿ. ಇದ್ರ ಜೊತೆಗೆ ಸೆಕೆಂಡ್ ಡೇ ಥರ್ಡ್ ಡೇ ಆಗಿರುವಂತಹ ಏನು ಹೊಸ್ಕೆ ಇದೆ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ತುಂಬ ದಿನ ಆಗಿರೋದ್ರಿಂದ ಎಲ್ಲನೂ ಎಡಿಟ್ ಮಾಡಿ ಹಾಕೋದ್ರಿಂದ ಸ್ವಲ್ಪ ನನಗೆ ಟೈಮ್ ಹಿಡಿತಿದೆ. ಸೊ ಅದಕ್ಕೆ ನಾನು ಅದೇ ದಿನ ಹಾಕೋದಕ್ಕೆ ಹಾಕ್ತಿಲ್ಲ, because ನಾನು ಬೇರೆಯವ್ರು ಕೊಡೋಣ ಅಂತಂದರೆ ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋಲ್ಲ ಎಡಿಟಿಂಗ್. ಸೊ ಅದಕ್ಕೆ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಆ ದಿನ ಮುಗ್ದಿದ್ರೂ ಪರವಾಗಿಲ್ಲ, ನಾನು ಎಡಿಟ್ ಮಾಡಿ ನಾನೇ ಎಡಿಟ್ ಮಾಡಿ ಹಾಕಬೇಕು ಅನ್ನೋ ಒಂದೇ ರೀಸನ್ಗೆ ನಾನೀಗ ಎಲ್ಲನೂ ಕಂಪ್ಲೀಟಾಗಿ ಎಡಿಟ್ ಮಾಡಿ ಬ್ಯಾಕ್ ಟು ಬ್ಯಾಕ್ ಹಾಕ್ತಿದ್ದೀನಿ.
ಚಿಕ್ಕಿದು ಪೂಜೆ ಮಾಡ್ಬಿಟ್ಟು ಈಗ ಲಿಚಿಯಕ್ಕ ಎದೊಳ್ಳಿ, ಆಮೇಲೆ
ಡಬಲ್ ಆಕ್ಟಿಂಗ್ ನಾನ್ ಮಾಡ್ತೀನಿ.
ಬಾಯಲ್ಲಿ ಇಕ್ಕೊಂಬಾರ್ದು.
ನಾನ್ ಮಾಡ್ತೀನಿ.
100 ವರ್ಷ
ಮೇರ ಮಳೆ ಬಂದಿರಲ್ಲಪ್ಪ.
100 ವರ್ಷ ಚೆನ್ನಾಗಿ ಬದುಕಿ ಬಾಳ್ಬೇಕು, ಒಳ್ಳೇದಾಗ್ಬೇಕು ಅಂತ ಮಕ್ಕೊಂಡು ಕುತ್ಕಮ್ಮ. ಇನ್ನ ಇಕ್ಕೊಳ್ಳ ನೋಡ್ ನಿಮ್ಮ ಅಮ್ಮನ.
ಚಾಮರಮ್ಮ ಬನ್ರಿ. ಓ ನಿಮ್ಗೂ ಗೊತ್ತಾ ನಾವ್ ಅಮ್ಮನ್ ಮದ್ವೆ ಸೀರೆ ಅಂತ?
ಚಿಕ್ಕ ಮಗಳಂದ್ರೇನೆ ತುಂಬಾ ಪ್ರೀತಿ.
ಹಾ, ನಾನು ಹೇಳೋಣ ಅನ್ಕೊಂಡೆ ಚುಪ್ಪಿ, ನನ್ಕ ನಿಂಕ ಕೊಟ್ಟಿಲ್ಲ ನೋಡು, ಅವಳು ಕೊಟ್ಟವ್ರೆ ಅಂತ. ಈ ಅಮ್ಮನೂ ಅಷ್ಟೇ, ಚೋಮರಮ್ಮನೂ ಅಷ್ಟೇ. ಚುಪ್ಪಿ ಚುಪ್ಪಿ
ಬೇರೆ
ನೋಡ್ರಿ, ಚೋಮರಮ್ಮನೂ ಅಷ್ಟೇ. ಚೋಮರಮ್ಮ ನೀವ್ ಆಡ್ರಿ ಚೋಮರಮ್ಮ, ಹಳೆ ಕಾಲದವರು. ನಮ್ಗ ಆಕ್ಚುಲಿ ನಿಮ್ಗ ಆ ಕಾಲದಲ್ಲಿ ಇತ್ತು.
ನಾವೆಲ್ಲ ಆ ಕಾಲದವ್ರು.
ಅಕ್ಕದದು ಲಿಚ್ಚಿ ಹಾಕೋದು ಇರು ಲಿಚ್ಚಿ ಬೇಡ, ಅಕ್ಕದು ಮಗನೇ. ಬ್ಲೂಬಿ ಅಲ್ಲ, ಅಕ್ಕದು ಬ್ಲೂಬಿ. ನೀವ್ ಅದಕ್ ಐತಾ?
ಆಲ್ರೆಡಿ ಒಂದು
ಸಾಕು ಮಗನೇ, ಪ್ಲೀಸ್ ಗಿವ್ ಟು ಮೀ. ಕೊಡಿ ಮಗನೇ.
ಅಕ್ಕ
thank you.
ಹಾ, ವೆರಿ ಗುಡ್. ಗೋ, ಅಲ್ಲಿ ಚಿಕ್ಕಿಗೆ ಪೂಜೆ ಮಾಡ್ತಾರೆ ನೋಡಿ. ಹೋಗು, ಚಿಕ್ಕಿ ಪಕ್ಕ ಕೂತ್ಕೋಗು, ಚಿಕ್ಕಿ ಪಕ್ಕ ಕೂತ್ಕೊಳ್ಳಿ. ಏ ಮ್ಯೂಸಿಕ್ ಸ್ವಾಮಿ ಅಕ್ಕ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಬೇಕು ತಾನೆ ನೀನು? ಅಪಾರ್ಟ್ಮೆಂಟ್ ಆಗಿರೋರೆಲ್ಲ ಆಚೆ ಬಂದಿರೋ. ಈ ಸಾಂಗ್ ಆಡ್ತಿರೋರು ಬಂದು ನಮ್ಮ ಅಕ್ಕ, ನಮ್ಮ ಆಂಟಿ, ನಮ್ಮ ಅಜ್ಜಿ.
ಶೋಭಾ.
ಅಲ್ಲ, ಗದ್ದೆಗಳ ಕಳೆ ಕಿತ್ಕೊಂಡು ನಮ್ಮೂರಲ್ಲಿ ಅದೇ ರೀತಿ ಹೇಳ್ತಾ ಇದ್ದಾರೆ.
ಹಾ, ಕರೆಕ್ಟಾಗಿ ಹೇಳ್ದ್ಲ ಅಮ್ಮನು.
ಕಳೆಗಳು ಕಿತ್ಕೊಂಡು ಎಷ್ಟು ದೂರ ಅಷ್ಟು ಎಳೆಯೋರು.
ಹೌದು ಹೌದು.
ಟೈಮ್ ಆಯ್ತು ಇವಾಗ್ಲೇ.
ಇನ್ಮೇಲೆ ಅಷ್ಟೇ ಅದು ಮೊಬೈಲ್ ಇಟ್ಬಿಟ್ಟು ಅಡುಗರೆಲ್ಲ ಹೋದ್ರು ಮೊಬೈಲ್ ಇಟ್ಬಿಟ್ಟು ಆಡ್ಕ ಹಾಕ್ತಾರೆ.
ಎಲ್ಲ ಕಡೆ ಹಂಗೆ ಅಕ್ಕ ಇವಾಗ.
ಚಂದ ಅವ್ರ ಅಜ್ಜಿ ಇದ್ದಿದ್ರೆ, ಗೌರಮ್ಮನ ಇದ್ದಿದ್ರೆ ಬಂದು ಆಡಿರೋರು.
ಯಾರು
ಚಂದ ಅವ್ರ ಅಜ್ಜಿ, ಸುಮಕ್ನವ್ರ ಅತ್ತೆ.
ಅಲ್ಲ, ಆ ಹೆಜ್ಜೆ ಆಡಕ್ ಬರಲ್ಲ, ಅವ್ರ ಅಕ್ಕನ ಆಡಕ್ ಬರಲ್ಲ.
ಫಸ್ಟ್ ಎಲೆ ಅಡಿಕೆ ಬಾಳೆಹಣ್ಣು
ನಿನ್ನೆ ಕೊಟ್ಟಿದ್ದ.
ಅದಕ್ಕೆ ಕೇಳಿದ ಅವಾಗ ಇವತ್ತು.
ನೀ ಇಕ್ಕೊಂಡ್ಬಿಡ್ತೀಯ ಮಗನೇ ಚೈನ್ಕ? ಚಮಮ್ಮ ಅವಳಕ್ ಮುಂಚೆ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಹೂವು ಅಂದ್ರೆ ಆಗ್ತಿರ್ಲಿಲ್ಲ, ಕಿತ್ತು ಬಿಸಾಕ್ಬಿಡೋಳು ಈ ನಾಮಕರಣ ಬೇರೆ ಟೈಮಲ್ಲಿ ಮುಂಚೆ ಎಲ್ಲ.
ಇರು. ನೇರ ಅಯ್ಯೋ ಕೀಳ್ಕೊಡ್ದು ಅವ್ರು ಹೊಡಿತಾರೆ ಆಂಟಿ ಎಲ್ಲ ಆಂಟಿ.
ಇವಾಗ ಆಸೆ ಪಟ್ಟು ಇಕ್ಸ್ಕೊಂತಾಳೆ.
ಅವ್ರ ಅಮ್ಮ ಬೇಕು ಇವಾಗ.
ಕುತ್ಕವ ಬಾಗಿಲು ಎದುರುಗೇನ, ಯಾಕಂದ್ರೆ ಅಲ್ಲಿ ಓಡಾಡ್ತಾರೆ.
ಏನಂತೆ ಏನಂತೆ ಚೈತ್ರ ಹೇಳು, ಹೆಂಗ್ ಮಾಡಿದ್ಲಮ್ಮ? ಏ ಚೈತ್ರ ಹೆಂಗ್ ಮಾಡಿದ್ಲು? ಚೈತ್ರ ಹೆಂಗ್ ಮಾಡಿದ್ಲು ತೋರ್ಸ್. ಚಾಕಿ ಕೇಳಿದ್ಕೆ ಹೆಂಗ್ ಮಾಡಿದ್ಲ? ಅದಕ್ಕೆ ಮಮ್ಮ ಹೆಂಗ್ ಮಾಡಿದ್ಲು ಮುಖ? ಯಾಕೆ ಚೈತ್ರ ಚಾಕಿ ಕೊಡಕ್ಕೆ ಹೆಂಗ್ ಮಾಡಿದ್ಲಮ್ಮ ತೋರ್ಸ್ಬಿಡು ಇನ್ನೊಂದ್ಸತಿ. ಅಮ್ಮ ತಾಯೇ ಹೇಳ್ಬಿಡು ಹೇಳ್ಬಿಡು. ಏ ಅದ್ ಪೂಜೆ ಅದು.
ಏ ಒಳಗೈತೆ ತಿನ್ನೋದು, ಒಳಗಡೆ ಐತೆ, ಎತ್ಕೋಗ್ರಿ.
ಸೊ ಇದು ಬಂದು day 3 and same day 1 day 2 ಹೇಗಿತ್ತೋ ಅದೇ ಥರ ಡೇ 3 ಕೂಡ ಸೇಮ್ ಹಾಗೆ ಇರುತ್ತೆ. ಆ್ಯಂಡ್ ಸ್ಲೈಟ್ಲಿ ಡಿಫ್ರೆಂಟಾಗಿ ಡೇ 4 ಇರುತ್ತೆ. ಯಾಕೆ ಅಂದರೆ ಅದನ್ನು ಅವಳನ್ನ ಒಳಗಡೆ ಕರ್ಕೊತೀವಿ ನನ್ನ ತಂಗಿನ. ಸೊ ಅದು ಒಂಚೂರು ಡಿಫ್ರೆಂಟ್ ಆಗಿರುತ್ತೆ. ಅದಕ್ಕೆ ನಾನು ಸೇಮ್ ಇರೋದ್ರಿಂದ ಸೇಮ್ ಸೇಮ್ ಕ್ಲಿಪ್ಸೇ ಯಾವುದೇ ಥರ ಹಾಕಿಲ್ಲ, ಸುಮ್ಮನೆ ಶಾರ್ಟ್ ಶಾರ್ಟ್ ಕ್ಲಿಪ್ಸ್ ಏನಿದೆ ಅದನ್ನು ಹಾಕಿರೋದಷ್ಟೇ.
ಸಾಕು ಬಿಡು, ಆಯ್ತಲ್ಲ. ನನ್ ಸೀರೆ ಸಾಂಗ್ ಆಡ್ರಿ.
ಇದು ಬಂದು ಡೇ 4. ಅಂದರೆ ನನ್ನ ತಂಗಿನ ಬೆಳಿಗ್ಗೆನೇ ಒಳಗಡೆ ಕರ್ಕೊಂಬಿಟ್ಟಿದ್ರಿ. ಸೊ ಇದು ಏನಂತಾರೆ, ದೊಡ್ಡ ಹೊಸ್ಕೆ ಅಂತಾರೆ. ಆ್ಯಂಡ್ ಇನ್ನೊಂದಿರುತ್ತೆ, ಅದು ಬಂದು ಅತ್ತೆ ಮನೆ ಹೊಸ್ಕೆದಲ್ಲಿ ಆ್ಯಡ್ ಆಗುತ್ತೆ, ಅಂದರೆ 5 ಡೇಸ್. ಸೊ ಇದು ಡೇ 4.
ಹಾಯ್ ಬಾಯ್ ಅಂತ ಹೇಳ್ರಕ್ಕ.
ಈಗ ಇವ್ರನ್ನ ಒಳಗಡೆ ಕರ್ಸ್ಕೊಂಡು ಈ ಥರ ಎಲ್ಲ ಏನಂತಾರೆ, ಸಿಹಿದು ಅದು ಇದು ಎಲ್ಲ ಹಾಕಿ ಚೆನ್ನಾಗಿ ಹೊಸ್ಕೆನ ಮಾಡ್ತಾರೆ.
ಹಾಯ್ ನೋಡಕ್ಕ, ಎಲ್ರ ಹಾಯ್ ಹೇಳ್ಸ್ಬಿಟ್ಟಿದೀನಿ ಚೈತ್ರಕ್ಕ.
ಇದು ಫೈನಲ್ ಹೊಸ್ಕೆ ಅಂತ ಹೇಳ್ತಾರೆ. ಸೊ ಇದಾದಮೇಲೆ ನಮ್ಮ ಮನೇಲಿ ಬಳೆ ಶಾಸ್ತ್ರ, ಅರ್ಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಈ ಥರ ಎಲ್ಲ ಥರ ಶಾಸ್ತ್ರಗಳು ಇಲ್ಲಿ ಆ್ಯಡ್ ಆನ್ ಆಗುತ್ತೆ. ಆ್ಯಂಡ್ ಇದು ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ನನ್ನ ತಂಗಿನ ಯಾವುದೇ ತರಹ ಹೊರ್ಗಡೆ ಕರ್ಕೊಂಡು ಹೋಗೋದು ಇಲ್ಲ, ಹೊರ್ಗಡೆ ಒಬ್ಬರನ್ನೇ ಬಿಡೋದು, ಸೊ ಈ ಥರ ಎಲ್ಲ ಏನೂ ಇಲ್ಲ. ಸೊ ಫ್ರಮ್ ಡೇ ಒನ್ನಿಂದ ಏನಿದೆ ಜೊತೆಲೇ ಇರಬೇಕು, ಜೊತೆಲೇ ಇದು ಮಾಡಬೇಕು, ಮನೇಲಿ ಒಂಟಿಯಾಗಿ ಬಿಡಲ್ಲ. ಸೊ ಈ ಥರ ಎಲ್ಲ ಆಗುತ್ತೆ.
ಇದು ಫೈನಲ್ ದೊಡ್ಡ
ಫೈನಲ್ ದೊಡ್ಡ ಹೊಸ್ಕೆ ಆಗಿರೋದ್ರಿಂದ ನಾವು ಅಂದ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ರೆಡಿ ಆಗೋಣ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಆ ದಿನ ನಮ್ಮ ಮನೆಯವರು ಮಾರ್ಕೆಟ್ಗೆ ಹೋಗಿ ಬಂದಿದ್ದೇ ಲೇಟು. ಆ್ಯಂಡ್ ನಾವು ಕೂಡ ಮನೆಯೆಲ್ಲ ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡಬೇಕಿತ್ತು, ಯಾಕಂದರೆ ಫುಲ್ಲು ಹೊಸ ಹೊಸದಾಗಿ ಮತ್ತೆ ಎಲ್ಲ ಮಾಡಿಸಿರೋದ್ರಿಂದ ಎಲ್ಲ ಹಾಗಾಗೇ ಇದ್ದೋಗಿತ್ತು.
ಆ ಕಡೆ
ಸೊ ನಾನು ನನ್ನ ಸಿಸ್ಟರ್ ಎಲ್ಲರೂ ಸೇರಿ ಎಲ್ಲ ಅವ್ರು ಬರೋಷ್ಟ್ರೊಳಗೆ ಕ್ಲೀನ್ ಮಾಡೋದಂದರೆ ನಮಗೂ ಸುಸ್ತಾಗೋಗ್ಬಿಟ್ಟಿತ್ತು. ಅದಕ್ಕೆ ನಾನು ಯಾವುದೋ ಒಂದು ಬಟ್ಟೆ ಹಾಕ್ಕೊಂಡು, ನಮ್ಮ ಅಕ್ಕನೂ ಆಫೀಸಿಂದ ಬಂದು ಅವರು ಹಾಗೆ ಇದ್ದೋದ್ರು. ಸೊ ಹಾಗೆ ಎಲ್ಲ ಫೋಟೋಶೂಟ್ ಮಾಡ್ಕೊಂಡು, ಲೈಕ್ ಫೋಟೋಸ್ ಎಲ್ಲ ಇಟ್ಕೊಂಡು ಫೈನಲ್ ಏನಿದೆ ಆ ಒಂದು ಹೊಸ್ಕೆ ಶಾಸ್ತ್ರನ ನಾವು ಮುಗಿಸಿದ್ದೀವಿ.
ಅವ್ರಕಿನ್ನ ನೀನ್ ಕಾಯ್ಕೊಂಡಿದ್ದಂಗಿದ್ಯಲ್ಲಕ್ಕ.
ಅವ್ರ ಅಮ್ಮನ್ ಕೇಳಲ್ಲ.
ಹುಡುಗ್ರೆ ಕಾಯ್ಕೊಂಡಿದ್ರೆ ಹುಡುಗ್ರಕಿನ್ನ ಕಡೆ ಕಾಯ್ಕೊಂಡಿದ್ಯಲ್ಲಕ್ಕ.
ಚಕ್ಲಿ ಯಾರು ಕೈ ಹಾಕಿಲ್ಲ, ಚೈತ್ರ ಅವರೇ ಕೈ ಹಾಕಿ ತಿಂತಾ ಇದ್ದಾರೆ.
ಚಕ್ಲಿ ಕಲ್ಲ ಆಗ ಫಸ್ಟ್ ಇಲ್ಲಕ್ ಹೋಯ್ತು ಕೈ, ಅಲ್ಲಿಂದ ಇಲ್ಲಕ್ ಬಂತು.
ಅದು ತೆಗಿತೀನಿ ಈಗ, ತೆಗಿತೀನಿ ಈಗ.
ಏನ ಬರೀ ವಿಡಿಯೋಗಳಷ್ಟೇ, ಡಯಟ್ಗಳು ಆಗಲ್ರಿ. ಔಟ್ ಆಫ್ ವಿಡಿಯೋ ಇದು,
ನೋಡಿ ಗೈಸ್, ನೋಡಿ
ಏ
ಡಯಟ್,
ಔಟ್ ಆಫ್ ಕ್ಯಾಮ್ರಾ ಇದು,
ನಾನ್ ತಿನ್ನೋದು ಸಾಲ
ಪ್ರಾಪರ್ ಡಯಟ್,
ಔಟ್ ಆಫ್ ಕ್ಯಾಮ್ರಾ.
ಹಂಚ್ಕೊಂಡ್ ತಿನ್ಬೇಕು.
ಹಾ ನೆಕ್ಸ್ಟ್ ನೋಡ್ತೀನಿ, ಅದೆಷ್ಟೊತ್ತು ಗಂಟೆ ಅನ್ಸ್ತೆ ಅಷ್ಟೊತ್ತು ಗಂಟೆ ವಿಡಿಯೋ ಹಾಕಂತೀನಕ್ಕ.
ಪ್ರಾಪರ್ ಡಯಟ್ ಅಂದ್ರೆ ಇದೆ.
ಚಮರಮ್ಮ
ಡಯಟ್ ಡಯಟ್ ಯಾರೋ ಡಯಟ್ ಮಾಡ್ತೀನಿ ಅಂದ್ರು, ಒಂಚೂರು ಜಂಕ್ ಫುಡ್ ತಿನ್ನಲ್ಲ ಅಂದ್ರು.
ಆಯ್ತು, ಇವಾಗ ನಾನು ಆಫ್ ಮಾಡಿದ್ಮೇಲೆ ಇನ್ನೊಂದು ಪ್ಯಾಕೆಟ್.
ಸುಮ್ನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊ.
ನೋಡಿ ಗೈಸ್, ನೋಡಿ ಗೈಸ್,
ನೀವೆಲ್ಲ ಒಂದ್ ಡಯಟ್, ನೀವೆಲ್ಲ ಒಬ್ರು ತಿನ್ಕೋಗೋರು.
ನೀನೇನಂದ್ರೆ ಏಳೊಬ್ಳು
ನಾನು ತಗೊಂಡಿಲ್ಲ.
<laughs>
ಪುರಿ ತಿನ್ನಕ್ಕಾಗಲ್ಲ ಅನ್ನಕ್ಕ, ನನ್ಗ್ ಬೇಡ.
ಅವ್ಳ್ ಬರ್ಗರ್ ತಿನ್ಬೇಕು ಅನ್ಸುತ್ತೆ.
ರೆಡ್ ಡಯಟ್ ಬಂತು. ಕ್ಯಾಮ್ರಾ ಆಫ್ ಮಾಡಿದ್ದೀನಿ ಅನ್ಕೊಂಡ್ ತಿಂತಾವ್ರೆ.
ಮಶ್ರೂಮ್ ಮಂಚೂರಿ.
ಬೇಡ, ಸಾಕು ನಂಗೆ.
ನಾನು ಕ್ಯಾಮ್ರಾ ಆಫ್ ಮಾಡಿಲ್ಲ, ಅವಾಗಿಂದ ವಿಡಿಯೋ ರೆಕಾರ್ಡ್ ಆಗ್ತಾನೆ ಐತೆ, <laughs> ನಾವ್ ಗೊತ್ತಲ್ಲ.
ಏನಂತಾರೆ, ಪ್ರಾಪರ್ ಡಯಟ್.
ಅಮ್ಮ, ಅಮ್ಮ, ನಂಗೂ ಬೇಕು ಕಾಫಿ.
ಮೊನ್ನೆ ಕಾಫಿ ಕುಡಿಯೋದ್ ಡಯಟ್.
ಫೋನ್ ಯಾರ?
ಮಧ್ಯಾಹ್ನ
ಏನ್ ತಿಂದಕ್ಕ? ಏನ್ ತಿಂದೆ?
ಸಮೋಸ, ಮೆಣಸಿನ್ಕಾಯಿ ಚಟ್ನಿ.
ನಾನು ಇಳ್ಸಿದ್ರೆ ವಿಕಾಸ, ಪ್ಲೀಸ್, ನಾನ್ ತಿಂದ್ರೆ ಅಟ್ಲೀಸ್ಟ್ ಕರ್ಸ್ತೀನಿ. ನಿಂತಾರ ಅಮ್ಮ, ನಾನ್ ಕಾಫಿ ಕುಡಿಯಲ್ಲ, ತಿಂಗಳಾಯ್ತು.
ಆ ಎಲ್ಲಿ ರೆಕಾರ್ಡ್ ಆಗೈತಿ ನೀನ್ ಕೇಳಿರೋದು. ಹೋ.
ಅದು ಕಡಲೆಪುರಿಗೆ.
ಆಮೇಲೆ ಬೇಡ.